ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ ತೇಜಸ್ ಮಾತಾಡ್ತಾ ಇದ್ದೀನಿ. Welcome back to my another video. ಈ ವಿಡಿಯೋದಲ್ಲಿ ನಾನು ನಿಮ್ಮ ಬಳಿ ಪವರ್, ಹೈಲಿ ಇನ್ಫ್ಲೂಯೆನ್ಸ್ಡ್ ಪರ್ಸನ್ಸ್ ಇದ್ದಾಗ ಯಾವ ರೀತಿಯಾದಂಥ ತೊಂದರೆಯಿಂದ ಈಚೆ ಬರ್ಬೋದು, ಅದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಕೋಲ್ಕತ್ತಾದ ಆರ್ಜಿಕರ್ ಮೆಡಿಕಲ್ ಕಾಲೇಜಲ್ಲಿ ಆದಂತಹ ಒಂದು ರೇಪ್ ಕೇಸ್. ಅದರ ಬಗ್ಗೆ ನಿಮಗೆ ಸ್ವಲ್ಪ ಮಾಹಿತಿಯನ್ನ ನೀಡ್ತೇನೆ. ಒಂದು ವೇಳೆ ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಸಮಯ ವ್ಯರ್ಥ ಮಾಡದೆ ವಿಡಿಯೋ ಒಳಗೆ ಹೋಗೋಣ. ಯಾವಾಗ ದೊಡ್ಡ ದೊಡ್ಡ ವ್ಯಕ್ತಿಗಳು ಕ್ರೈಮ್ ಮಾಡ್ತಾರೆ, ಅದು ಕ್ರೈಮ್ ಆಗಲ್ಲ. ಯಾಕೆ ಅಂದ್ರೆ ಅವ್ರ ಹತ್ರ ಪವರ್ ಇರುತ್ತೆ. ಅದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಧರ್ಮಸ್ಥಳದಲ್ಲೇ ನಡೆದಂತಹ ಸೌಜನ್ಯ ಕೇಸ್. ಆ ಕೇಸಲ್ಲೂ ಸಹ ಬಲಿಯಾಗಿದ್ದು ಒಂದು ಅಮಾಯಕ ಹೆಣ್ಣು. ಇವಾಗ ಆರ್ಜಿಕರ್ ಮೆಡಿಕಲ್ ಕಾಲೇಜಲ್ಲೂ ಸಹ ಇದೇ ರೀತಿ ಅತ್ಯಾಚಾರಕ್ಕೆ ಒಳಗಾಗಿ ಬಲಿಯಾಗಿರೋದು ಸಹ ಒಂದು ಹೆಣ್ಣು. ಹೆಣ್ಣಿನ ಮೇಲೆ ಶೋಷಣೆ, ಅತ್ಯಾಚಾರ ಅನ್ನೋದು ಸಾಕಷ್ಟು ಕಾಲದಿಂದ ಇದೆ. ಆದ್ರೆ ಈಗ ಕಾಲ ಬದಲಾಗಿದೆ. ಹೆಣ್ಣು ಸಂಸಾರದ ಕಣ್ಣು ಅಂತಾರೆ. ಆದ್ರೆ ಅದೇ ಹೆಣ್ಣು ರಾತ್ರಿ ವೇಳೆ ಈಚೆ ಓಡಾಡ್ತಾ ಇದ್ರೆ ಜನರು ನೋಡೋ ದೃಷ್ಟಿಯೇ ಬೇರೆ. ಅದರಲ್ಲೂ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಒಂದು ಹೆಣ್ಣು ಮಮತಾ ಬ್ಯಾನರ್ಜಿ. ಒಂದು ಹೆಣ್ಣು ಸಿಎಂ ಆಗಿರೋ ರಾಜ್ಯದಲ್ಲೇ ಈ ರೀತಿ ಆಗಿದೆ ಅಂದ್ರೆ ಕ್ರೈಮ್ ನಡೆದ ಮೇಲೆ ಸಾಕಷ್ಟು ಸಾರಿ ಸಾಕ್ಷಿಯನ್ನ ಮುಚ್ಚಿ ಹಾಕೋದಕ್ಕೆ ಪ್ರಯತ್ನ ನಡೀತು. ಹಾಗಾದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗಿದೆ, ಯಾವ ರೀತಿಯಾಗಿ ಪ್ರಕರಣವನ್ನ ಮುಚ್ಚಿ ಹಾಕೋದಕ್ಕೆ ಪ್ರಯತ್ನ ಪಟ್ರು, ಸುಪ್ರೀಂ ಕೋರ್ಟ್ನ ಒಂದು ನಿರ್ಧಾರದ ಬಗ್ಗೆ ಎಲ್ಲ ಮಾಹಿತಿಯನ್ನ ನೋಡ್ಲೇಬೇಕು. ಯಾಕೆ ಅಂದ್ರೆ ನಮ್ಮ ಸಿಸ್ಟಮ್ ಹೇಗಿದೆ ಅಂತ ನೀವು ತಿಳಿದುಕೊಳ್ಳಲೇಬೇಕು. ವೀಕ್ಷಕರೇ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಲೇಟೆಸ್ಟ್ ಅಪ್ಡೇಟ್ ಏನಂದ್ರೆ ರೇಪ್ ಕೇಸ್ ಬಗ್ಗೆ ಸಂಬಂಧಪಟ್ಟ ಹಾಗೆ ಸಿ ಸಿ ಟಿವಿ ಫುಟೇಜ್ಗಳು ಬಿಡುಗಡೆಯಾಗಿದೆ. ಈ ಸಿ ಸಿ ಟಿವಿ ಫುಟೇಜ್ಗಳ ಪ್ರಕಾರ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ ಅತ್ಯಾಚಾರ ಮಾಡಿದ ವ್ಯಕ್ತಿ ಸಂಜಯ್ ರಾಯ್ ಒಳಗಡೆ ಎಂಟ್ರಿ ಕೊಡ್ತಾ ಇರೋದು, ಹಾಗೆ ಗಡಿಬಿಡಿಯಲ್ಲಿ ಸೆಮಿನಾರ್ ಹಾಲಿಂದ ಹೊರಗೆ ಹೋಗ್ತಾ ಇರೋ ದೃಶ್ಯ ನೀಟಾಗಿ ಸೆರೆಯಾಗಿದೆ. ಆಗಸ್ಟ್ ಒಂಬತ್ತು ಮುಂಜಾನೆ ನಾಲ್ಕು ಗಂಟೆ ಮೂರು ನಿಮಿಷಕ್ಕೆ ಹಾಸ್ಪಿಟಲ್ ಒಳಗೆ ಎಂಟ್ರಿ ಕೊಟ್ಟಿರುವ ಈ ವ್ಯಕ್ತಿ ಜೊತೆಗೆ ಬ್ಲೂಟೂತ್ ಒಂದು ಹೆಡ್ಫೋನ್ ಹಾಕಿಕೊಂಡು ಪೊಲೀಸ್ ಹೆಲ್ಮೆಟ್ ಕೈಯಲ್ಲಿ ಇರೋ ದೃಶ್ಯ ಸಿ ಸಿ ಟಿವಿಯಲ್ಲಿ ನೀಟಾಗಿ ರೆಕಾರ್ಡ್ ಆಗಿದೆ. ಹೆಚ್ಚು ಕಮ್ಮಿ ಇಪ್ಪತ್ತೊಂಬತ್ತು ನಿಮಿಷಗಳ ಕಾಲ ಆ ವಿದ್ಯಾರ್ಥಿನಿ ಮಲಗಿದ್ದ ಸೆಮಿನಾರ್ ಹಾಲಲ್ಲಿ ಈ ವ್ಯಕ್ತಿ ಉಳಿದಿದ್ದಾನೆ. ಅದಾದ ಬಳಿಕ ಎಸ್ಕೇಪ್ ಆಗಿದ್ದಾನೆ. ಇಪ್ಪತ್ತೊಂಬತ್ತು ನಿಮಿಷಗಳ ಕಾಲ ಆ ಸೆಮಿನಾರ್ ಹಾಲ್ ಒಳಗೆ ಆ ವ್ಯಕ್ತಿ ಆ ಒಂದು ಹೆಣ್ಣಿಗೆ ಯಾವ ರೀತಿಯಾದ ಚಿತ್ರ ಹಿಂಸೆ ಕೊಟ್ಟಿರಬಹುದು, ಹಾಗೆ ಸುಮ್ನೆ ಲೆಕ್ಕ ಹಾಕಿ. ಅದನ್ನ ಊಹೆ ಮಾಡ್ಕೊಂಡ್ರೆ ಒಂದು ಸಲ ಮೈ ಜುಮ್ ಅನ್ನುತ್ತೆ. ಅಲ್ಲಿ ಏನಾಯ್ತು ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ. ಆಕೆಯ ಕಣ್ಣಿನ ಒಳಗಡೆ ಆಕೆಯ ಸ್ಪೆಕ್ಸ್ ಅನ್ನ ಪುಡಿ ಮಾಡಿ ಅದನ್ನ ಕಣ್ಣಿನ ಒಳಗಡೆ ತುರುಕಲಾಗಿತ್ತು. ಆಕೆಯ ಥೈರಾಯ್ಡ್ ಗ್ಲ್ಯಾಂಡ್ ಅನ್ನ ಮುರಿಯಲಾಗಿತ್ತು. ದೇಹದ ತುಂಬಾ ಹನ್ನೆರಡು ಗಾಯಗಳು, ರಕ್ತ ಸ್ರಾವ ಆಗಿ ಆಕೆ ಅಲ್ಲೇ ಜೀವ ಬಿಟ್ಟಿದ್ದಳು. ಒಟ್ಟಾರೆ ಚಿತ್ರಹಿಂಸೆ ಕೊಟ್ಟು ತನ್ನ ಕಾಮದ ತೀಟೆಯನ್ನು ತೀರಿಸಿಕೊಂಡ ಸಂಜಯ್ ರಾಯ್ ಸಿಸಿಟಿವಿ ಫುಟೇಜ್ ಅಲ್ಲಿ ಸಿಕ್ಕಿಬಿದ್ದ ವಿಡಿಯೋ ನಮಗೆ ಈಗ ಒಂದು ಪ್ರಮುಖ ಸಾಕ್ಷಿಯಾಗಿದೆ. ಇನ್ನೊಂದು ವಿಚಾರ ಏನಂದ್ರೆ ನಮಗೆಲ್ಲರಿಗೂ ಒಂದು ಗೊಂದಲ ಇತ್ತು, ಕೇವಲ ಒಬ್ಬ ವ್ಯಕ್ತಿ ಮಾತ್ರ ಈ ಅತ್ಯಾಚಾರ ಮಾಡಿರೋದು ಅಥವಾ ಸಾಮೂಹಿಕವಾಗಿ ಗುಂಪಲ್ಲಿ ಈ ಅತ್ಯಾಚಾರ ಮಾಡಿರಬಹುದಾ ಅಂತ. ಅದರ ಬಗ್ಗೆ ಸಿಬಿಐ ರಿಪೋರ್ಟ್ ನೀಡಿದೆ, ಕೇವಲ ಒಬ್ಬ ವ್ಯಕ್ತಿ ಮಾತ್ರ ಈ ಅತ್ಯಾಚಾರದ ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿರೋದು ಅಂತ. ಆದ್ರೆ ಯಾರ್ಯಾರು ಪ್ರತಿಭಟನೆ ಮಾಡ್ತಾ ಇದ್ದಾರೋ ಅವರು ಇದನ್ನ ಒಪ್ಪಿಕೊಳ್ಳೋದಕ್ಕೆ ರೆಡಿ ಇಲ್ಲ.
ಇಲ್ಲಿ ಬೇರೇನೋ ಆಗಿದೆ, ಒಂದಕ್ಕಿಂತ ಹೆಚ್ಚು ಮಂದಿ ಇನ್ವಾಲ್ವ್ ಆಗಿದ್ದಾರೆ ಅನ್ನೋ ರೀತಿಯಲ್ಲಿ ವಾದ ಮಾಡ್ತಾ ಇದ್ದಾರೆ. ಅಥವಾ ಹತ್ಯೆಯಾದ ಮೂವತ್ತೊಂದು ವರ್ಷದ ಯುವತಿ ಏನಾದರೂ ಕಾಲೇಜಲ್ಲಿ ಯಾವುದಾದ್ರೂ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡ್ತಾ ಇರ್ಬೋದು, ಅಥವಾ ಮೆಡಿಕಲ್ ಕಾಲೇಜಲ್ಲಿ ನಡೀತಾ ಇದ್ದಂತಹ ಅಕ್ರಮಗಳ ಬಗ್ಗೆ ಪ್ರಶ್ನೆ ಮಾಡಿರ್ಬೋದು. ಹೀಗಾಗಿ ಮೆಡಿಕಲ್ ಕಾಲೇಜ್ನ ಪ್ರಮುಖ ಹುದ್ದೆಯಲ್ಲಿ ಇದ್ದಂಥವರು ಈ ಸಂಜಯ್ ರಾಯ್ನ ಬಳಸಿಕೊಂಡು ಈ ಕೃತ್ಯವನ್ನ ಮಾಡಿಸಿರಬಹುದು ಅನ್ನೋ ಅನುಮಾನ ಕೂಡ ಮೂಡ್ತಾ ಇದೆ. ಯಾಕೆ ಅಂದ್ರೆ ಈ ಸಂಜಯ್ ರಾಯ್ ಅಂತಹ ಪ್ರಭಾವಿ ವ್ಯಕ್ತಿಯಂತೂ ಅಲ್ಲ, ಬಹಳ ಇನ್ಫ್ಲೂಯೆನ್ಸ್ ಇರೋ ವ್ಯಕ್ತಿ ಕೂಡ ಅಲ್ಲ. ಆದ್ರೂ ಯಾಕೆ ಇಲ್ಲಿ ಸಾಕ್ಷಿ ನಾಶಕ್ಕೆ ಪ್ರಯತ್ನ ನಡೀತು? ಆದ್ರೂ ಈ ಪ್ರಕರಣದ ಅಲ್ಲೇ ಮುಚ್ಚಿ ಹಾಕೋದಕ್ಕೆ ಸಂಚು ಮಾಡಿದ್ರು? ಈ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ವೀಕ್ಷಕರೇ, ಮತ್ತೊಂದು ಕಡೆ ಸಂಜಯ್ ರಾಯ್ ಅನ್ನ ಬಂಧನದಲ್ಲಿ ಪೊಲೀಸರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಆತ ಒಂದೊಂದಾಗಿ ಎಲ್ಲವನ್ನು ಬಾಯಿ ಬಿಡ್ತಾ ಇದ್ದಾನೆ. ಹಾಗೆ ಆತ ನನಗೆ ಗಲ್ಲು ಶಿಕ್ಷೆ ಕೊಡಿ ಅಂತದನ್ನು ಕೂಡ ಘಂಟಾಘೋಷವಾಗಿ ಹೇಳ್ತಾ ಇದ್ದಾನೆ. ಇನ್ನ ಈ ಮೆಡಿಕಲ್ ಕಾಲೇಜ್ನ ಪ್ರಾಂಶುಪಾಲರ ವಿಚಾರಕ್ಕೆ ಬಂದ್ರೆ, ಆತ ಹತ್ಯೆಯಾದ ದಿನವೇ ರಾಜೀನಾಮೆ ಕೊಟ್ಟಿದ್ದರು. ಆದರೆ ಅವರ ರಾಜೀನಾಮೆಯನ್ನು ಸಮ್ಮತಿಸದೆ ಅವರನ್ನ ಬೇರೆ ಕಾಲೇಜ್ಗೆ ಪ್ರಿನ್ಸಿಪಲ್ ಆಗಿ ವರ್ಗಾವಣೆ ಮಾಡಲಾಗಿತ್ತು. ಈಗ ಈ ಪ್ರಿನ್ಸಿಪಾಲ್ಗೂ ಹಾಗೂ ಹತ್ಯೆಯಾದ ಮಹಿಳೆಗೂ ಏನಾದ್ರೂ ಕಿರಿಕಿತ್ತ ಅಂತ ನೋಡೋದಾದ್ರೆ, ಒಬ್ಬ ರಿಟೈರ್ ಆಗಿರೋ ಡಾಕ್ಟರು ಸಂದೀಪ್ ಘೋಷ್ ಮಾಡ್ತಾ ಇದ್ದ ಅಕ್ರಮಗಳನ್ನು ಒಂದೊಂದಾಗಿ ಹೇಳುತ್ತಾ ಬಂದಿದ್ದಾರೆ. ಈ ಸಂದೀಪ್ ಘೋಷ್ ಅನಾಥ ಶವಗಳನ್ನ ಮಾರಾಟ ಮಾಡ್ತಾ ಇದ್ರು, ಹಾಗೆ ಮೆಡಿಸಿನ್ಗಳನ್ನು ಬೇರೆ ಕಡೆಗೆ ಸಾಗಾಟ ಮಾಡ್ತಾ ಇದ್ರು. ಹಾಗೆ ಹತ್ಯೆಯಾದ ಸಂಜಯ್ ರಾಯ್ ಈತನ ಶಿಷ್ಯ ಅನ್ನೋದಾಗಿ ಆರೋಪ ಮಾಡಿದ್ದಾರೆ. ಹಾಗೆ ಸಿಬಿಐ ಕೇಳ್ತಿರೋ ಪ್ರಶ್ನೆಗಳಿಗೂ ಕೂಡ ಸಂದೀಪ್ ಘೋಷ್ ಉತ್ತರ ಕೊಡ್ತಾ ಇಲ್ಲ. ಹಾಗೆ ಪಶ್ಚಿಮ ಬಂಗಾಳದ ಸಿಎಂ ಆದ ಮಮತಾ ಬ್ಯಾನರ್ಜಿ ಈ ಸಂದೀಪ್ ಘೋಷ್ಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿ ಒಂದು ಪತ್ರವನ್ನ ಬರೆದಿದ್ದರು. ಅಲ್ಲಿಗೆ ಯೋಚನೆ ಮಾಡಿ, ಈ ಒಬ್ಬ ಕಾಲೇಜ್ ಪ್ರಿನ್ಸಿಪಲ್ಗೆ ಸಿ ಎಂ ಬರ್ ಅಲ್ಲಿಗೆ ಯೋಚನೆ ಮಾಡಿ ಒಬ್ಬ ಕಾಲೇಜ್ ಪ್ರಿನ್ಸಿಪಲ್ಗೆ ಸಿ ಎಂ ಬರ್ತ್ಡೇ ವಿಶ್ ಮಾಡ್ತಾ ಇದೆ ಅಂತ ಅಂದ್ರೆ ಈತ ಎಷ್ಟು ಪ್ರಭಾವಿ ವ್ಯಕ್ತಿ ಅಂತ, ಎಷ್ಟು ದೊಡ್ಡ ಕಾಂಟ್ಯಾಕ್ಟ್ಗಳು ಈತನಿಗೆ ಇದೆ ಅಂತ ಗೊತ್ತಾಗುತ್ತೆ. ಇದೆಲ್ಲ ಸಾಕ್ಷಿಗಳನ್ನ ಒಂದೊಂದಾಗಿ ನೋಡ್ತಾ ಇದ್ರೆ ಸಂದೀಪ್ ಘೋಷ್ ಮೇಲೂ ಕೂಡ ಅನುಮಾನ ಮೂಡ್ತಾ ಇದೆ. ಈಗಿನ ಕಾಲದಲ್ಲಿ ಯಾರನ್ನ ನಂಬೋದಕ್ಕೆ ಆಗಲ್ಲ, ನಮ್ಮ ಹುಷಾರಲ್ಲಿ ನಾವಿರಬೇಕು ಅಂತ ಹೇಳುತ್ತಾ ಈ ವಿಡಿಯೋನ ಇಲ್ಲಿ ತನಕ ನೋಡಿದ್ರೆ ಧನ್ಯವಾದಗಳು.